ಗಿಲ್ಲಿ ನಟನ ನಟನೆ ಸೂಪರ್ ಆಗಿದೆ ಅಂತ ಮೆಚ್ಚಿ ಹೊಗಳಿದ್ದಾರೆ Ashwini ಅವರು. ಹೌದು, Ashwini ಮೇಡಮ್ ಕೂಡ ಗಿಲ್ಲಿ ನಟನ ಪರ್ಫಾರ್ಮೆನ್ಸ್ ಬಹಳನೇ ಇಷ್ಟ ಆಯ್ತು. Ashwini ಮೇಡಮ್ ಅವ್ರಿಗೂ ಕೂಡ ಗಿಲ್ಲಿ ನಟ ಬಿಗ್ ಬಾಸ್ ಮನೇಲಿ ಯಾವ ರೀತಿ ಇದ್ದಾರೆ ಅದು ಕೂಡ ಇಷ್ಟ ಆಗಿದೆ. ಮತ್ತೆ ಡೆವಿಲ್ ಚಿತ್ರದಲ್ಲಿ ನಟಿಸಿರುವಂತಹ ವಿಚಾರ ತಿಳಿದು ಅವ್ರಿಗೂ ಕೂಡ ಬಹಳಷ್ಟು ಖುಷಿ ಆಯ್ತು. ಮತ್ತೆ ಕೆಲವಿಷ್ಟು ಕ್ಲಿಪ್ಪಿಂಗ್ಸ್ ಗಳ ಎಲ್ಲ ನೋಡ್ತಾರೆ, ಗಿಲ್ಲಿ ನಟ ಎಷ್ಟು ಚೆನ್ನಾಗಿ ಕಾಮಿಡಿ ಮಾಡಿದ್ದಾರೆ ಅಂತ ಅರ್ಥ ಆಗುತ್ತೆ. ಗಿಲ್ಲಿ ನಟ ಡೆವಿಲ್ ಸಿನಿಮಾದಲ್ಲಿ, ಅದರಲ್ಲೂ ಡಿಬಾಸ್ ದರ್ಶನ್ ಅವರ ಸಿನಿಮಾದಲ್ಲಿ ನಟಿಸಿರೋದಕ್ಕೆ Ashwini ಮೇಡಮ್ ಬೆಸ್ಟ್ ವಿಶ್ ಮಾಡಿದ್ದಾರೆ. ಇದೇ ಚೆನ್ನಾಗಿ ಮುಂದುವರಿಲಿ, ಬಿಗ್ ಬಾಸ್ ನಲ್ಲೂ ಸಹ ಚೆನ್ನಾಗಿ ಆಟ ಆಡ್ಲಿ. ಇವರ ನಟನೆ ಕಾಮಿಡಿ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಅವಕಾಶ ಇನ್ನಷ್ಟು ಹೆಚ್ಚು ಸಿಗಲಿ ಅಂತ ಬೆಸ್ಟ್ ವಿಶಸ್ ಅನ್ನ ಗಿಲ್ಲಿ ನಟಗೆ Ashwini ಮೇಡಮ್ ಅವರು ತಿಳಿಸಿದ್ದಾರೆ, ಮೆಚ್ಚುಗೆಯನ್ನು ಸಹ ವ್ಯಕ್ತಪಡಿಸಿದ್ದಾರೆ. ಹೌದು, ಗಿಲ್ಲಿ ನಟನಿಗೆ ಈಗ ಬೇಡಿಕೆ ಇದೆ. ಡೆವಿಲ್ ಸಿನಿಮಾ ನೀವು ಕೂಡ ನೋಡಿದ್ರ? ಡೆವಿಲ್ ಸಿನಿಮಾದಲ್ಲಿ ಗಿಲ್ಲಿ ನಟನ ಅಭಿನಯ ನಿಮ್ಗೂ ಕೂಡ ಇಷ್ಟ ಆಯ್ತಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ಎಲ್ಲಾ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿ ಮಿಂಚಲಿ ಗಿಲ್ಲಿ ನಟ.